ಏ ಅವ್ನ್ ಸ್ವಲ್ಪ ಬಿಡ್ರು ಪಾಪ ಹುಡುಗಿ. ಹೌದು, ನೀರು ರೆಡಿ ಮಾಡಿದೇನೆ? ಹೌದು, ಅವನು ಆದಷ್ಟು ಇಲ್ಲಿ ಕುಣಿಸು, ಚಲೋ ಕುರ್ಚಿ ಕುಣಿಸು. ಬಿಸಿಲಾಗ ಏರಿ ಪಾಪ ಸಿಕ್ಕಾಪಟ್ಟೆ ಬ್ಯಾಡ ಬಿಟ್ಟು ತ್ರಾಸ ಆಕದ.
ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್.
ಏ ಸಿರ್ಸೈಲ, ಸಿರ್ಸೈಲ ಅಂಗಡಿ ಎಲ್ಲನಪ್ಪ? ಹಣಕಾಸಿನ ಸಚಿವ ಒಬ್ಬ ಗಂಡು ಮಗ ಸಿಗವಲ್ಲ. ಏ ಸಿರ್ಸೈಲ ಅಂಗಡಿ ಮಲಪಣ
ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್.
ಅಂಗಿ ಕಳ್ಯಾಕ ಅಂಗಿ ಅಂಗಿಲ್ಲ, ಅಂಗಿ ಹಾಕ ಅಂಗಿ ಕಳ್ಕೊಂಡ್ರೆ ಸಾವಿರ ಏನಾಗ
ಮಾತಾಡ್ಸ್ರಿ ಯಾವ್ರ?
ಬೇಕೇ ಬೇಕು.
ಹೊಸ ನನ್ನ ಕಳಿಸ್ತೀರಿ ಕಾಣ್ತೈತಿ ನೀವು.
ಒಂದ್ ನಿಮಿಷ, ಯಾವ ಒಂದ್ ನಿಮಿಷ. ಇವ್ರ ಯಾವೂರ್ರಿ?
ಏ ಮುಂಡ ಇನ್ನಾರ ಕುಂಡ್ರು, ಅಂಗಿ ತೆಗೀರಿ.
ಮೂಡಲಗಿ. ತಮ್ಮ ಹೆಸರು?
ಇಲ್ಲಿ ಬಂದು ಬರ್ಕೋತ ಬಿಟ್ಟು ಮತ್ತೆ ಲಗುನ ಅಂಗಿ ತೆಗೀರಿ.
ಏನ್ ಆಗ್ರಹ ಮಾಡ್ತೀರಿ ರೈತರಿಗೆ? ಇದು ಸರ್ಕಾರಕ್ಕೆ ಏನ್ ಆಗ್ರಹ ಮಾಡ್ತೀರಿ?
ನಾ ಮಾಸ್ತರ್ಗೆ ನಿಮ್ಗೆ ಏನ್ ಮಾಡೋದು? ರೊಕ್ಕ ಕೊಡ್ಸಾಕ ಮಾಸ್ತರ್ ಇದನ್ನ ಮಾಡ್ಲ ಹೋಗ್ಕೊಂಡು ಕುಂದ್ರಲ್ಲ, ಏನ್ ಮಾಡಕ್ ಬರೋಲ್ಲ ವ್ಯವಹಾರ.
ಹಾ, ಓಕೆ.
ಒಳಗಿನವ್ರು ತೆಗಿರಿ. ಮುಂಡ ಇರ್ತದೆ ಒಳಗ್, ಮುಂಡ ಎಲ್ಲಾರು ತೆಗಿರಿ. ಗೋಪಿ ಪಾಪ ಸುಳ್ಳು ಮಗ ಅವ್ನ ಗ್ರಾಮ ಜಿಲ್ಲಾ ಪಂಚಾಯತಿ ಮೆಂಬರ ಪಂಚಾನನ ಮಠ ಅಂಗಿ ಕಳ್ಕೊಂಡ್ ಹೇಳ್ಯಾನ. ಅರವತ್ತನೇ ಚಳವಳಿ ಘೋಷಣೆ ಮಾಡಿದ್ವಿ ಇವತ್ತ. ನೋಡ್ಬೇಕೀಗ ಎಚ್ ಕೆ ಪಾಟೀಲ್ ಸಾಹೇಬ್ ಬಂದು ಅರವತ್ತನೇ ಯಾಕೆ ಕೂತಾರಪ್ಪ ಅಂತೇಳಿ, ಸಿದ್ದರಾಮಯ್ಯ ರೊಕ್ಕ ಕೊಡ್ತಾರಕ್ಕಂತೇಳಿ. ಈಗ ಈ.